Students life is golden life ಅಂತಾರೆ. ಅದೇ ರೀತಿ ಕಾಲೇಜ್ ಲೈಫ್ ಇನ್ನೊಂದು ರೀತಿಯ ಎಂಟರ್ಟೈನ್ಮೆಂಟ್. ಬೆಂಗಳೂರಿನ ಹೆಬ್ಬಾಳದಲ್ಲಿರುವ shindhi ಕಾಲೇಜಿನ ವಿದ್ಯಾರ್ಥಿಗಳು ಈಗ ಇದೇ ರೀತಿ ತಮ್ಮ ಫೆಸ್ಟಿವಲ್ನಲ್ಲಿ ಮಿಂದೇಳಿದ್ರು. ಇತ್ತೀಚೆಗಷ್ಟೇ ನಡೆದ shindhi ಕಾಲೇಜಿನ ಬ್ರಹ್ಮಾಸ್ತ್ರ ವಾರ್ಷಿಕ ಮಹೋತ್ಸವದಲ್ಲಿ ಕಾಲೇಜಿನ ಸ್ಟೂಡೆಂಟ್ಸ್ ತಮ್ಮ ಕೌಶಲ್ಯ ಪ್ರದರ್ಶಿಸಿದ್ರು. ಪ್ರತಿ ವರ್ಷವೂ ನಡೆಯುವ ಈ ಬ್ರಹ್ಮಾಸ್ತ್ರ ಫೆಸ್ಟಿವಲ್ ಈ ಬಾರಿ ಮತ್ತಷ್ಟು ಆಕರ್ಷಣೆಗೆ ಒಳಗಾಯಿತು. ಏಕೆಂದ್ರೆ ಈ ಬಾರಿ ಈ ಸಮಾರಂಭದಲ್ಲಿ ಫುಲ್ ಮಿಲ್ cinema ತಂಡವೂ ಬಂದಿತ್ತು. ಒಂದೆಡೆ ಖುಷಿ ರವಿ, ಇನ್ನೊಂದೆಡೆ ತೇಜಸ್ವಿನಿ, ಪಕ್ಕದಲ್ಲೇ ಡೈರೆಕ್ಟರ್ ವಿನಾಯಕ್. ಇವರೊಂದಿಗೆ ಕಾಲೇಜಿನ ಪ್ರಾಂಶುಪಾಲರು, ಸಿಬ್ಬಂದಿ, ಮ್ಯಾನೇಜ್ಮೆಂಟ್ ಅಧಿಕಾರಿಗಳು ಕೂಡ ಸಾಥ್ ನೀಡಿದ್ರು. ಸಮಾರಂಭವನ್ನ ಉದ್ಘಾಟಿಸಿದ ಸಿನಿ ತಾರೆಯರು ಸಮಾರಂಭಕ್ಕೆ ಚಾಲನೆ ನೀಡಿದರು. ಈ ವೇಳೆ ಬ್ರಹ್ಮಾಸ್ತ್ರ ಥೀಮ್ನ ನೃತ್ಯ ಪ್ರದರ್ಶನ ಎಲ್ಲರ ಕಣ್ಮನ ಸೆಳೆಯಿತು. ಇದಾದ ಬಳಿಕ ಫುಲ್ ಮಿಲ್ಸ್ನ ಪ್ರಮೋಷನ್ ಅಂಗವಾಗಿ ಖುಷಿ ರವಿ, ತೇಜಸ್ವಿನಿ ಮಾತಾಡಿ ವಿದ್ಯಾರ್ಥಿಗಳನ್ನ ಹುರಿದುಂಬಿಸಿದ್ರು.
ಫಸ್ಟ್ ನಮ್ಮ cinema ಫುಲ್ ಮೀಲ್ಸ್ ರಿಲೀಸ್ ಆಗ್ತಾ ಇದೆ. ಗುರು ಕಿರಣ್ ಸರ್ ಮ್ಯೂಸಿಕ್ ಕೊಟ್ಟಿದ್ದಾರೆ ಆ್ಯಂಡ್ ಸಾಕಷ್ಟು ಕಾಸ್ಟ್ ಇದ್ದಾರೆ. ಅದಾದಮೇಲೆ ಒಳ್ಳೊಳ್ಳೆ ಕ್ರೂ ಇದ್ದಾರೆ. And it's a very feel good and rom com genre. I am sure you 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 all will go and watch the film. ಕರೆಕ್ಟಾ? ಹೋಗ್ತೀರಾ? ಈ ಕಾಂತಾರ ಕಾಂತಾರ ಎಲ್ಲ ನೋಡಿದ್ದೀರಾ ನಂಗೆ ಗೊತ್ತು, ಬಟ್ ಕಾಂತಾರ ಇವಾಗ ಆಯ್ತು, ನೆಕ್ಸ್ಟ್ ಫುಲ್ ಮೀಲ್ಸ್, ಓಕೆನಾ?
ಅಲ್ಲದೆ ಫುಲ್ ಮಿಲ್ಸ್ ಸಿನಿಮಾದ ಟ್ರೈಲರ್ ಕೂಡ ರಿಲೀಸ್ ಮಾಡಲಾಯಿತು.
ಪಳ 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 ಹೊಳಿತಾ ಇದೆ ನೋಡು ಮದುವೆ ನಿಂದು ನಿನ್ ತಂಗಿದು.
ಪುಲ್ಕೇಶಿ, ಈ ಮದುವೆಗೆ ಒಬ್ಬ ಫೇಮಸ್ ಫೋಟೋಗ್ರಾಫರ್ ಬೇಕು, ಯಾರಾದ್ರೂ ಇದ್ರೆ?
ಒಬ್ನವನೇ ಫೋಟೋಗ್ರಾಫರ್, ಭಾರಿ ಫೇಮಸ್.
ನಾವು ಈ ಕ್ರಿಸೆಂಡೋ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ ಇಂಟರ್ ಕಾಲೇಜ್ ಪ್ರೋಗ್ರಾಮ್. ಈ ವರ್ಷ ನಮ್ಮಲ್ಲಿ ಹೆಚ್ಚು ಕಮ್ಮಿ ನೂರು ಕಾಲೇಜ್ ಭಾಗವಹಿಸಿದ್ದಾರೆ. ಅದರಲ್ಲೂ ಸಾವಿರದ ಐನೂರು ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ. ಇಂಟರ್ ಕಾಲೇಜ್ ಫೆಸ್ಟ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಮಕ್ಕಳಿಗೆ ಒಂದು ಅವಕಾಶ ಸಿಗುತ್ತೆ ಒಳ್ಳೆ ಪ್ರದರ್ಶನ ಮಾಡಕ್ಕೆ. ಇವತ್ತು ನಾವು ಕರ್ಸಿದೀವಿ ಒಳ್ಳೆ ಆರ್ಟಿಸ್ಟ್, ಒಳ್ಳೆ ಡೈರೆಕ್ಟರ್. You never know, ಅಲ್ಲಿಂದ ಒಬ್ಬರನ್ನ ಪಿಕ್ ಮಾಡ್ಬಿಟ್ಟು ಅವ್ರ ಮುಂದೆ ಅವ್ರನ್ನ ಯಾವ್ದಾದ್ರು ಕೆಲಸ ಕೊಡ್ಬೋದು ಅಂತ. ಅದಕ್ಕೆ ನಮ್ಮ ಉದ್ದೇಶ ಏನಂದ್ರೆ, ಇಂಥ ಆರ್ಟಿಸ್ಟ್ಗಳು ಬಂದ್ರೆ ಅವ್ರಿಗೆ ಅವ್ರ ಕಣ್ಣಲ್ಲಿ ಒಂದು ಇದಿರುತ್ತೆ. ಇವತ್ತು ಒಂದು ಬ್ರಹ್ಮಾಸ್ತ್ರ ಅದು ಒಂದು ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಬಹಳ ಸಂತೋಷ ಆಯ್ತು.
ಆ, ಎಂದಿನಂತೆ ಪ್ರತಿ ವರ್ಷದಂತೆ ನಾವು ಈ ಒಂದು ಇಂಟರ್ ಕಾಲೇಜಿಯೇಟ್ ಕಲ್ಚರಲ್ ಫೆಸ್ಟ್ ಕ್ರಿಸೆಂಡೋ ಆಚರಿಸ್ಕೊಂಡು ಬರ್ತಿದ್ದೀವಿ. ಈಗ ತಾನೇ ಬಹಳ ಅದ್ದೂರಿಯಾಗಿ ಇನಾಗ್ರೇಷನ್ ಮುಗಿದಿದೆ. ಇನಾಗ್ರೇಷನ್ಗೆ ಪ್ರಮುಖ ಸಿನಿ ನಟರಾದಂತಹ ಮೇಡಮ್ ಖುಷಿ ರವಿ ಹಾಗೂ ತೇಜಸ್ವಿನಿ ಶರ್ಮಾ ಹಾಗೂ ಡೈರೆಕ್ಟರ್ ವಿನಾಯಕ್ ಅವರು ಬಂದಿದ್ರು. ಹಾಗೆ ಅವರ ಒಂದು ಮಾತಲ್ಲಿ ಅವರ ಒಂದು movie ಫುಲ್ ಮೀಲ್ಸ್ ಬಗ್ಗೆನೂ ಮಾತಾಡಿದ್ರು. ಸೊ ಈ ವರ್ಷದ ಥೀಮ್ ಏನಂದ್ರೆ ಬ್ರಹ್ಮಾಸ್ತ್ರ. ಎಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಹ್ಮಾಸ್ತ್ರ ಬಂದು ಒಂದು ಅಲ್ಟಿಮೇಟ್ ಡಿವೈನ್ ವೆಪನ್. ಸೊ ಈ ಒಂದು ಕ್ರೆಸೆಂಡೋ ಪ್ಲಾಟ್ಫಾರ್ಮ್ ಅಲ್ಲಿ ಆ, ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಒಂದು ಬಹಳ ಒಳ್ಳೆ ಅವಕಾಶ ಸಿಗುತ್ತೆ ಅವರ ಒಂದು ಪ್ರತಿಭೆ ಒಂದು ಪ್ರದರ್ಶನಿಸಲಿಕ್ಕೆ. ಹಾಗೂ ಎಂದಿನಂತೆ ಪ್ರತಿ ವರ್ಷ ನಮ್ಗೆ ಈ ಒಂದು ಕ್ರೆಸೆಂಡೋ ಬಹಳ ಪ್ರಾಮುಖ್ಯತೆ ಹೊಂದಿದೆ ಈ ನಮ್ಮ ಬೆಂಗಳೂರು ನಗರದಲ್ಲಿ. ಸೊ ಸುಮಾರು ಇನ್ನೂರು ಕಾಲೇಜಸ್ ಬಂದು ಭಾಗವಹಿಸುತ್ತೆ with three thousand plus participants. ಈ ವರ್ಷದ ಮುಖ್ಯತೆ ಏನಂದ್ರೆ, ಆ ಎಲ್ಲಾ ಇವೆಂಟ್ಸ್ಗೆ ಒಂದು ಸುಮಾರು ನಗದು ಎರಡು two point two lakhs cash prize ನ ನಾವು ಕೊ- ಕೊಡ್ತಾ ಇದ್ದೇವೆ. ಇಪ್ಪತ್ತೊಂಬತ್ತು ಈವೆಂಟ್ ಹಮ್ಮಿಕೊಂಡಿದ್ದೇವೆ ಈ ಎರಡು ದಿನದಲ್ಲಿ.
ನಾನು ಪ್ರೊಫೆಸರ್ ಗೋಪಿನಾಥ್ ಅಂತ, shindhi ಮ್ಯಾನೇಜ್ಮೆಂಟ್ ಡೈರೆಕ್ಟರ್. ಪ್ರತಿ ವರ್ಷ ಆಗ್ತಕ್ಕಂತ ಇಂಥ ಕಾರ್ಯಕ್ರಮಗಳಿಂದ ನಮ್ಮ ಹುಡುಗರಿಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ಮುಂದೆ ಬರೋದಕ್ಕೆ, ಕಲಿಯೋದಕ್ಕೆ ಬಾಕಿ ಅದು. ಇದ್ರ ಜೊತೆಗೆ ಎಜುಕೇಶನ್ ಫೀಲ್ಡ್ ಅಲ್ಲಿ ನಮ್ಮ ಕಾಲೇಜಿಂದ ಬರ್ತಕ್ಕಂಥ ವ್ಯಾಲ್ಯೂ ಆಡೆಡ್ ಪ್ರೋಗ್ರಾಮ್ಸ್ ಆಗಲಿ ಅಥವಾ ಇತರ ಪ್ರೋಗ್ರಾಮ್ ಕೊಡೋದ್ರಿಂದ ಎಲ್ಲಾ ಮಕ್ಕಳಿಗೆ ಮುಂದೆ ಡೆವಲಪ್ ಆಗ್ಕೊಂಡು, ತಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಂಡು, ಪ್ಲೇಸ್ಮೆಂಟ್ ಆಕ್ಟಿವಿಟಿ ಎಲ್ಲ ಕೊಟ್ಕೊಂಡು ಮಾಡ್ಕೊಂಡು, ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಮಟ್ಟಿಗೆ ನಾವು ಫುಲ್ ಸಪೋರ್ಟ್ ಮಾಡೋದ್ರಿಂದ, ನಮ್ಮ ಮ್ಯಾನೇಜ್ಮೆಂಟ್ ಫುಲ್ ಸಪೋರ್ಟ್ ಇರೋದ್ರಿಂದ ಡೆಫಿನೆಟ್ಲಿ ನಮ್ಮ ಕಾಲೇಜ್ ಚೆನ್ನಾಗಿ ಬರ್ತಾ ಇದೆ. ಇನ್ನು ಮುಂದೆ ಚೆನ್ನಾಗಿ ಬರ್ಲಿ. Congratulation to all the team of okay Crescendo. Thank you very much. Professor Gopinath.
ನಾನು ಪ್ರಕಾಶ್ ಮಾಧವಾನಿ.
Crescendo twenty twenty five fest ಬಂದಿದ್ವಿ. ವಂಡರ್ಫುಲ್ ಫೆಸ್ಟ್, ವೆರಿ ಕಲರ್ಫುಲ್ ಮತ್ತೆ ಒಂದು ವೆರಿ ಸ್ಟ್ರಾಂಗ್ ಪವರ್ಫುಲ್ ಎನರ್ಜಿಯಿಂದ we started up. ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟರು all the students, which was really good. And ಇದ್ರ ಹೆಸರು ಬ್ರಹ್ಮಾಸ್ತ್ರ ಅಂತ. ಆ, ತುಂಬಾ ಚೆನ್ನಾಗಿದೆ. ಅಂದ್ರೆ ನನಗೊಂಥರ ನಾಸ್ಟಾಲಜಿಯಾ ಫೀಲಿಂಗ್, ವೇರ್ ನನ್ನ ಕಾಲೇಜು, ನನ್ನ SCHOOL ಡೇಸ್ ಎಲ್ಲ ನೆನಪಿಗೆ ಬಂತು. ಅಂಡ್ ಈ ತರಾನೇ ಆ, ತುಂಬಾ ಕಲರ್ಫುಲ್ ಆಗಿ, ತುಂಬಾ ಎನರ್ಜೆಟಿಕ್, ಒಳ್ಳೆ ಪಾಸಿಟಿವ್ ಇದರಿಂದ ಸ್ಟಾರ್ಟ್ ಆಗ್ತಾ ಇದ್ವಿ ಎಲ್ಲ.
ಎಲ್ರಿಗೂ ನಮಸ್ಕಾರ, ನಾನು ತೇಜಸ್ವಿನಿ ಶರ್ಮಾ ಅಂತ. ಆ, ಇವತ್ತು ಕ್ರಿಸೆಂಡೋ ಟೂ ಕೆ ಟೂ ಫೈವ್ ಗೆ ನಾವು ಬಂದಿದೀವಿ, ಫುಲ್ ಮೀಲ್ಸ್ ತಂಡ ಬಂದಿದೀವಿ. ತುಂಬಾನೇ ಖುಷಿ ಆಯ್ತು. ಲಾಟ್ ಆಫ್ ಎನರ್ಜಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ, ಅವರ ಫೆಸ್ಟಿವಲ್ ಫೆಸ್ಟಿವಲ್ ಡೇ ಹೆಸರು ಬ್ರಹ್ಮಾಸ್ತ್ರ ಅಂತ. ಹೇಗೆ ಬ್ರಹ್ಮಾಸ್ತ್ರ ಪವರ್ಫುಲ್, ಹಾಗೆ ಸ್ಟೂಡೆಂಟ್ಸ್ ಪವರ್ ಕಾಣಿಸ್ತಾ ಇದೆ. ತುಂಬಾನೇ ಕಲರ್ಫುಲ್ ಆಗಿದೆ. ಆ, ಖುಷಿ ಆಯ್ತು ಬಂದಿದ್ದು, and thank you for the invite.
ಒಟ್ಟಾರೆ shindhi ಕಾಲೇಜಿನಲ್ಲಿ ನಡೆದ ಬ್ರಹ್ಮಾಸ್ತ್ರ ಎರಡ್ ಸಾವಿರದ ಇಪ್ಪತ್ತೈದರ ಸಮಾರಂಭಕ್ಕೆ ಸಿನಿ ಟಚ್ ಬಂದಿದ್ದು ಸಮಾರಂಭಕ್ಕೆ ಮತ್ತಷ್ಟು ರಂಗೇರಿತ್ತು.